ಕೂಡಲ ಸಂಗಮದ ಬಸವ ಧರ್ಮ ಪೀಠ ಮತ್ತು ರಾಷ್ಟ್ರೀಯ ಬಸವದಳ ಚಿತ್ರದುರ್ಗ ನಗರದ ಬಸವ ಮಂಟಪದಲ್ಲಿ ಹಮ್ಮಿಕೊಂಡಿದ್ದ ಬಸವ ಜಯಂತಿ ಸಂದರ್ಭದಲ್ಲಿ ವಿಶೇಷವಾಗಿ ಕೊಡಮಾಡುವ ಪ್ರತಿಷ್ಠಿತ ಬಸವ ಸೇವಾ ರತ್ನ ಪ್ರಶಸ್ತಿಯನ್ನ ಕರ್ನಾಟಕ ರಾಜ್ಯ ಶಿಕ್ಷಣ ಪರಿಷತ್ತು ಅಧ್ಯಕ್ಷರು ಹಾಗೂ ಬುಡಕಟ್ಟು ಜಾನಪದ ಸಂಶೋಧನಾಕಾರರಾದ ಮಾಲತೇಶ್ ಅರಸುರವರಿಗೆ ಪ್ರದಾನ ಮಾಡಲಾಯಿತು. ಸವಿತಾ ಸಮಾಜದವರಿಂದ ಧ್ವಜಾರೋಹಣ, ಮಡಿವಾಳ ಸಮಾಜದವರಿಂದ ಉದ್ಘಾಟನೆ, ಸರ್ವ ಶರಣೆಯರಿಂದ ತೊಟ್ಟಿಲು ಪೂಜೆ, ಮುಸಲ್ಮಾನ ಧರ್ಮದ ಶಬ್ರೀನಾ ಮಹಮ್ಮದ್ ಅಲಿ ಇವರಿಂದ ಅದ್ಭುತ ಉಪನ್ಯಾಸ, ವಚನ ಚಿಂತನೆ, ಪುಟಾಣಿ ಮಕ್ಕಳ ವಚನ ನೃತ್ಯ ನಡೆಯಿತು. ಸಾಧಕರಾದ ಟಿ ರುದ್ರಮುನಿ, ನಾಗರಾಜ್ ಸಂಗಮ್, ಶರತ್ ಬಾಬು, ತಿಪ್ಪೇಸ್ವಾಮಿ ಅವರಿಗೂ ಪ್ರಶಸ್ತಿಗೆ ಭಾಜನಾದರು. ಇದೇ ಸಂದರ್ಭದಲ್ಲಿ ದಾನೇಶ್ವರಿ ಮಾತಾಜಿ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು.
ಎಂತ ತಂತ್ರಜ್ಞಾನ ಇಲ್ಲ ಅಲ್ಲಿ ಬಸವಣ್ಣ. ಹಾಗಾಗಿ ವಿದ್ಯಾರ್ಥಿಗಳಿಗೆ ಬಸವಣ್ಣನ ಬಗ್ಗೆ ಒಂದು ಅಧ್ಯಯನವನ್ನ, ಸೈನ್ಸ್ ನೀವೇನ್ ಬೇಕಾದ್ರೂ ಓದ್ಕೊಳ್ರಿ, ಆದ್ರೆ ಒಂದು ಅಧ್ಯಯನವನ್ನ ಬಸವಣ್ಣನ ಬಗ್ಗೆ ಇಡ್ಲೇಬೇಕು ನಾನು ಆಗ್ರಹ ಮಾಡ್ತೇನೆ. ಸೈನ್ಸು, ಆರ್ಟ್ಸು, ಕಾಮರ್ಸ್ ಯಾಕೆ ಆಗ್ಬೇಕು ಅಂತಂದ್ರೆ, ಸೊ ಇದು ದೊಡ್ಡ ಚಳುವಳಿ ಇದು. ಆಮೇಲೆ ನಾನು ವೇದಿಕೆ ಮೇಲೆ ಬಂದಾಗ ಅಬ್ಸರ್ವೇಷನ್ ಮಾಡಿದೆ, ಬಹಳ ಖುಷಿ ಆಯ್ತು. ಉಪನ್ಯಾಸ ನೀಡಿದಂತ ಮೇಡಮ್ ತುಂಬಾ ಅದ್ಭುತ ನೀಡಿದ್ರಿ, ನಿಮ್ಮ ಕೊಡುಗೆ ಅಪಾರ. ಅವರ ಒಂದು ಅಧ್ಯಯನ ಎಲ್ಲರೂ ಕೂಡ ಅಧ್ಯಯನ ಮಾಡ್ತೇವೆ. ಇವತ್ತು ಜಾತಿಯ ಮೇಲಾಟ ಅತ್ಯಂತ ಯಶಸ್ವಿಯಾಗಿದೆ, ನಿಮ್ಗೆ ಗೊತ್ತಿರ್ಬೇಕು. ಪ್ರೆಸೆಂಟ್ ಜಾತಿ ಗಣತಿ, ಒಳ ಮೀಸಲಾತಿ ಗಣತಿ, ಎಲ್ಲರೂ ಕೂಡ ಜಾತಿ. ಆದ್ರೆ ಜಾತಿಯನ್ನ ಮೀರಿ ನಿಂತದ್ದು ಈ ವೇದಿಕೆ. ಇದು ನಿಜವಾದ ಅನುಭವ ಮಂಟಪದ ವೇದಿಕೆ. ರಾಜ್ಯದಲ್ಲಿ ಎಲ್ಲ ಕಡೆ ಮಾಡ್ತಿದ್ದಾರೆ, ಎಲ್ಲ ಲಿಂಗಾಯತರು ವೀರಶೈವರು ಅಷ್ಟೇ ಮಾಡ್ತಿದ್ದಾರೆ. ಆ ಬಸವಣ್ಣ ಅಂತ. ಆದ್ರೆ ಬಸವಣ್ಣ ಮೂಲತಃ ಲಿಂಗಾಯತರು ಅಲ್ವೇ ಅಲ್ಲ, ಬ್ರಾಹ್ಮಣ. ಬ್ರಾಹ್ಮಣದಿಂದ ಹುಟ್ಟಿ ಲಿಂಗಾಯತನಾದ, ಧರ್ಮ ಸ್ಥಾಪನೆ ಮಾಡ್ದ, ಎಲ್ಲ ತಳ ಸಮುದಾಯಗಳನ್ನ ಒಗ್ಗೂಡಿಸುವಂತ ಕೆಲಸ ಮಾಡ್ದ. ನೋಡಿ, ಧ್ವಜಾರೋಹಣ ಮಾಡಿದ್ದು ಸವಿತ ಸಮಾಜದವರು, ಉದ್ಘಾಟನೆ ಮಾಡಿದ್ದು ಮಡಿವಾಳ ಸಮಾಜದವರು, ಪ್ರಶಸ್ತಿ ಸ್ವೀಕರಿಸಿದ ಎಲ್ಲ ಸಮಾಜದವರು, ಉಪನ್ಯಾಸ ಕೊಟ್ಟಿದ್ದು ಇಸ್ಲಾಂ ಧರ್ಮದವರು. ಇದು ಬಸವಣ್ಣನಿಗೆ ಬೇಕು. ಇದನ್ನ ನಾವು ನಮ್ಮ ಮಕ್ಕಳಿಗೆ ತಿಳಿಸಿಕೊಡುವಂತ ಕೆಲಸ ಆಗ್ಬೇಕು.